Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಗೃಹಿಣಿಯರಿಗೆ ಸಂಬಂಧಿಸಿದಂತೆ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾವೆಲ್ಲರೂ ಈ ಥರ ಹ್ಯಾಂಡ್ ಬ್ಯಾಗ್ಗಳನ್ನು ಉಪಯೋಗಿಸ್ತಾ ಉಪಯೋಗಿಸ್ತಾ ಕೆಲವೊಂದು ಸರಿ ಹಳೇದಾಗ್ತಿದ್ದಂಗೆ ಈ ಥರ ಜಿಪ್ಸ್ಗಳು ಕೆಲವೊಂದು ಸರಿ ಟೈಟ್ ಆಗಿಬಿಡುತ್ತೆ. ಈ ಥರ ಟೈಟ್ ಆದವಾಗ ನೋಡಿ, ಸಿಂಪಲ್ಲಾಗಿ ಈ ರೀತಿ ವ್ಯಾಸ್ಲಿನನ್ನು ಸ್ವಲ್ಪವೇ ಸ್ವಲ್ಪ ಜಿಪ್ಪಿಗೆ ಮೇಲ್ಗಡೆ ಈ ರೀತಿ ಸವರ್ಕೊಂಡು ನಂತರ ನೀವು ಜಿಪ್ಪನ್ನು ಹಾಕೋದ್ರಿಂದ ಬಹಳನೇ ಈಸಿಯಾಗಿ ಅದು ಮೂವ್ ಆಗುತ್ತೆ. ಸ್ವಲ್ಪ ಕೂಡ ಅಲ್ಲಿ ಹಿಡ್ದು ಹಿಡ್ದಾಗೆ ಆಗೋದಿಲ್ಲ, ನೀಟಾಗಿ ಅದು ಮೂವ್ ಆಗುತ್ತೆ. ನೋಡಿ, ಇದಲ್ಲದೆ ನಾವು ವ್ಯಾಸ್ಲಿನನ್ನು ನಮ್ಮ ತುಟಿಗಳಿಗಷ್ಟೇ ಅಲ್ಲದೆ ಸ್ವಲ್ಪವೇ ಸ್ವಲ್ಪ ನಾವು ಕೈಗಳಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು, ಅಂದರೆ ವ್ಯಾಸ್ಲಿನನ್ನು ಸ್ವಲ್ಪವೇ ಸ್ವಲ್ಪ ಹಚ್ಕೊಂಡ್ಬಿಟ್ಟು ನಂತರ ನಾವು ಬಳೆ ಹಾಕ್ಕೊಳ್ಳೋದ್ರಿಂದ ಕೈಗಳಿಗೆ ಯಾವುದೇ ರೀತಿಯ ನೋವಾಗೋದಿಲ್ಲ. ಅಂದರೆ ಕೆಲವೊಂದು ಸರಿ ಬಳೆಗಳು ಟೈಟ್ ಆಗಿರುತ್ತೆ, ಹಾಕುವಾಗ ನಮಗೆ ಕಷ್ಟ ಆಗುತ್ತೆ. ಸೊ ನೀವು ವ್ಯಾಸ್ಲಿನನ್ನು ಫಸ್ಟು ಹಾಕ್ಕೊಂಡ್ಬಿಟ್ಟು ಹಚ್ಕೊಂಡ್ಬಿಟ್ಟು ನಂತರ ನೀವು ಬಳೆನ ಹಾಕ್ಕೊಳ್ಳೋದ್ರಿಂದ ಈಸಿಯಾಗಿ ಮೂವ್ ಆಗುತ್ತೆ. ಸ್ವಲ್ಪ ಕೂಡ ನಮಗೆ ಕೈಗೆ ಸ್ಕ್ರ್ಯಾಚ್ ಆಗೋದಿಲ್ಲ. ಹಾಗೆಯೇ ಕೈ ರಫ್ ಆಗಿರೋದ್ರಿಂದ ಬಳೆಗಳು ಸೊ ಈಸಿಯಾಗಿ ಕೂಡ ಹಾಕೋಕ್ಕೆ ಆಗೋದಿಲ್ಲ. ಸೊ ಅಂಥ ಸಮಯದಲ್ಲಿ ನೀವು ಈ ರೀತಿ ಹಚ್ಕೊಳ್ಳೋದ್ರಿಂದ ಕೈ ಸ್ವಲ್ಪ ಸ್ಮೂತ್ ಆಗುತ್ತೆ. ಸೊ ಬಳೆಗಳು ಕೂಡ ಈಸಿಯಾಗಿ ಹೋಗ್ಬಿಡುತ್ತೆ. ಅಥವಾ ಕೈಗೆ ವ್ಯಾಸ್ಲಿನ್ ಹಾಕ್ಕೊಳ್ಳೋದಿಲ್ಲ ಅನ್ನುವರು ಅವರಿಗೂ ಕೂಡ ಒಂದು ಟ್ರಿಕ್ಸನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಪ್ಲಾಸ್ಟಿಕ್ ಕವರ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಪ್ಲಾಸ್ಟಿಕ್ ಕವರ್ನ ನೀವು ಈ ರೀತಿ ಕೈಗೆ ಹಾಕ್ಕೊಂಡ್ಬಿಟ್ಟು ನಂತರ ಬಳೆ ಹಾಕಿದರೆ ತುಂಬಾ ಈಸಿಯಾಗಿ ಬಳೆಗಳು ಎಷ್ಟೇ ಟೈಟ್ ಆಗಿದ್ದರೂ ಕೂಡ ಈಸಿಯಾಗಿ ಹೋಗ್ಬಿಡುತ್ತೆ. ಹಾಗೆಯೇ ನೀವು ವಾಪಸ್ ತೆಗೆಯುವಾಗಲೂ ಕೂಡ ಕವರ್ ಹಾಕ್ಕೊಂಡ್ಬಿಟ್ಟು ತೆಗಿಬೋದು. ನಂತರ ಈ ರೀತಿ ನೇಲ್ ಪಾಲಿಷನ್ನು ನಾವು ಕ್ಯಾಪ್ನ ರಿಮೂವ್ ಮಾಡುವಾಗ ನಮಗೆ ಕೆಲವೊಂದು ಸರಿ ಗ್ರಿಪ್ ಸಿಗೋದೇ ಇಲ್ಲ, ಕೈಗೆ ಜಾರುತ್ತಲ್ವಾ. ಸೊ ಅಂಥ ಸಮಯದಲ್ಲಿ ನೀವು ಈ ರೀತಿ ದುಡ್ಡಿಗೆಲ್ಲ ಹಾಕುವಂತಹ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಅದನ್ನು ನೀವು ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿ ನಮಗೆ ಗ್ರಿಪ್ ಸಿಗುತ್ತೆ, ಅದನ್ನು ನೀಟಾಗಿ ಹೀಗೆ ತೆಗಿಲಿಕ್ಕೆ ಅಂತ ಹೇಳಿ. ಇದಲ್ಲದೆ ಮನೆಯಲ್ಲಿ ಮಕ್ಕಳು ಹಾಗೆ ವಯಸ್ಸಾದವರಿಗೆ ಮೊಬೈಲನ್ನು ಚಾರ್ಜಿಗೆ ಹಾಕುವಾಗ ಯಾವ ಕಡೆ ಪಿನ್ಗೆ ನಾವು ಚುಚ್ಚಬೇಕು ಅನ್ನೋದು ಗೊತ್ತಾಗೋದಿಲ್ಲ ಕೆಲವರಿಗೆ. ಸೊ ಅಂಥ ಸಮಯದಲ್ಲಿ ನೀವೇನು ಮಾಡಿ, ಕಲರ್ ಕಲರ್ ಸ್ಟಿಕ್ಕರ್ ಬರುತ್ತಲ್ವ, ಆ ಸ್ಟಿಕ್ಕರ್ನ ಯಾವ ಕಡೆ ನೀವು ಹಾಕಬೇಕೋ ಅದ್ರ ಕಡೆ ನೀವು ಸ್ಟಿಕ್ಕರ್ನ ನೀವು ಅಂಟಿಸ್ಬಿಟ್ರೆ ಆಯಿತು. ನೋಡಿ, ಈ ರೀತಿ ಸ್ಟಿಕ್ಕರ್ ಅಂಟಿಸಿದ ಜಾಗದಲ್ಲಿ ನೀವು ಹೀಗೆ ಹಾಕಿಬಿಟ್ರೆ ಆಯಿತು ಅಂತ ಹೇಳ್ಬೋದು. ನೀವು ಈಸಿಯಾಗಿ ಮಕ್ಕಳು ಅಥವಾ ದೊಡ್ಡೋರು ಕೂಡ ಇದನ್ನು ತಿಳ್ಕೊತಾರೆ. ನಂತರ ನೋಡಿ, ಈ ರೀತಿ ಬ್ಲೌಸ್ಗಳನ್ನು ನಾವು ಹೊಲಿಸಿರ್ತೀವಿ, ಬಟ್ ಬ್ಯಾಕ್ ಸೈಡು ತುಂಬ ಸಿಂಪಲ್ ಅನಿಸುತ್ತೆ, ಡಿಸೈನ್ ಇರಲ್ಲ. ಅಂಥ ಸಮಯದಲ್ಲಿ ನೀವೇ ನೀವು ಮನೆಯಲ್ಲೇ ಕ್ಷಣ ಮಾತ್ರದಲ್ಲಿ ಅದನ್ನು ಡಿಸೈನ್ ಮಾಡ್ಕೋಬಹುದು. ಅದಲ್ಲದೆ ಸ್ವಲ್ಪ ಏನಾದರೂ ಲೂಸ್ ಆಗಿದ್ದರೂ ಕೂಡ ಇದು ಟೈಟ್ ಆಗುತ್ತೆ.
ಅದಕ್ಕೋಸ್ಕರ ನಾನಿಲ್ಲಿ ಬಳಸ್ತಾ ಇರೋದು ಒಂದು ಕ್ಯಾಪ್. ಈ ವಾಟರ್ ಬಾಟಲ್ ಕ್ಯಾಪ್ ಇರುತ್ತಲ್ಲ, ಆ ಕ್ಯಾಪನ್ನು ನಾನು ನೋಡಿ ಈ ರೀತಿ ಬ್ಲೌಸ್ನ ಹಿಂಬದಿಯಲ್ಲಿ ಹೀಗೆ ಇಟ್ಬಿಟ್ಟು ಅದಕ್ಕೆ ಹೀಗೆ ನಾನು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿ. ಅಥವಾ ಈ ಥರ ಕ್ಯಾಪ್ ಬೇಡ ಅನ್ನೋರು ಬ್ಯಾಂಗಲನ್ನು ಕೂಡ ಯೂಸ್ ಮಾಡ್ಬೋದು. ಬಳೆನ ಕ್ಯಾಪ್ ತೆಗೆದುಬಿಟ್ಟು ನೀವು ಬಳೆಯನ್ನು ಕೂಡ ಇದೇ ರೀತಿ ಹಾಕಿಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿದರೆ ಆಯಿತು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಬಳೆನ ಹಿಂಬದಿಯಲ್ಲಿ ಇಟ್ಟುಬಿಟ್ಟು ನಂತರ ಅದಕ್ಕೆ ಈ ರೀತಿ ಬ್ಯಾಂಡನ್ನು ಹಾಕ್ಕೊಂಡ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಡಿಸೈನ್ ಮಾಡಿಸಿದಾಗೂ ಕಾಣಿಸುತ್ತೆ. ಅಥವಾ ಬ್ಲೌಸ್ ಏನಾದರೂ ಲೂಸ್ ಆಗಿದ್ದರೆ ಇದು ಟೈಟ್ ಮಾಡಲಿಕ್ಕೂ ಕೂಡ ಒಂದು ಒಳ್ಳೆಯ ಐಡಿಯಾ ನೋಡಿ. ಇದಲ್ಲದೆ ಮನೆಯಲ್ಲಿ ಏಜ್ ಆದವರಿದ್ದರೆ ಕೆಲವೊಂದು ಸರಿ ಎಲ್ಲ ಸಮಯದಲ್ಲೂ ಕೂಡ ಡಾಕ್ಟರ್ ಬರೆದು ಕೊಟ್ಟಿರುವಂತಹ ಚೀಟಿಯನ್ನು ನೋಡಿಬಿಟ್ಟು ಟ್ಯಾಬ್ಲೆಟ್ ತಗೊಳ್ಳೋದಕ್ಕೂ ಕೂಡ ಕೆಲವೊಂದು ಸರಿ ಆಗೋದಿಲ್ಲ ಅಲ್ವಾ? ಅಂಥ ಸಮಯದಲ್ಲಿ ನೀವೇನು ಮಾಡಿ, ಈ ರೀತಿ ಟ್ಯಾಬ್ಲೆಟ್ ಮೇಲೇ ನೋಡಿ, ನಾನೀಗ ಬರೀತಿದ್ದೀನಲ್ವ, ಈ ರೀತಿ ಮಾರ್ಕರ್ ಪೆನ್ನಿಂದ ನೀವು ಬರೆದು ಕೊಟ್ಬಿಟ್ರೆ ಸಾಕು, ಈಸಿಯಾಗಿ ಅವರು ಐಡೆಂಟಿಫೈ ಮಾಡಿ ತಗೋತಾರೆ. ಅಂದರೆ ಈಗ ಬೆಳಗ್ಗೆ ತಗೊಳ್ಬೇಕಾದ್ರೆ ಒಂದು, ಮಧ್ಯಾಹ್ನ ಇಲ್ಲ ಅನ್ನೋದಕ್ಕೆ ಸೊನ್ನೆ, ಹಾಗೆಯೇ ರಾತ್ರಿ ತಗೊಳ್ಬೇಕಾದ್ರೆ ಒಂದು. ನೋಡಿ, ಬೆಳಗ್ಗೆ ಇದೆ, ಮಧ್ಯಾಹ್ನ ಇಲ್ಲ, ಹಾಗೆ ರಾತ್ರಿ ಇದೆ. ಈ ರೀತಿ ನೀವು ಬರೆದು ಕೊಟ್ಟರೆ ತುಂಬ ಈಸಿಯಾಗಿ ಅವರು ಟ್ಯಾಬ್ಲೆಟನ್ನು ತಗೋಬೋದು. ಅಥವಾ ಮಧ್ಯಾಹ್ನ ಇದೆ, ರಾತ್ರಿ ಇದೆ ಅಂದರೆ ಬೆಳಗ್ಗೆಗೆ ನೀವು ಝೀರೋವನ್ನು ಹಾಕಿ. ಹಾಗೆಯೇ ಹಿಂದ್ಗಡೆ ಬರೆದಿರುವಂತಹ ಅಕ್ಷರಗಳು ಕಾಣಲಿಲ್ಲ ಅಂದರೆ ಕೆಲವೊಂದು ಸರಿ ತುಂಬ ಚಿಕ್ಕದಾಗಿರುತ್ತೆ, ಅಂಥ ಸಮಯದಲ್ಲಿ ಕಾಣೋದಿಲ್ಲ. ಸೊ ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ನೋಡಿ, ಇನ್ನೊಂದು ಮೊಬೈಲಿಂದ ಈ ರೀತಿ ಫೋಟೋವನ್ನು ಹೊಡೆದುಕೊಂಡು ನಂತರ ಅದನ್ನು ನೀವು ಝೂಮ್ ಮಾಡಿಬಿಟ್ಟು ನೋಡ್ಬೋದು. ಆವಾಗ ಕ್ಲಿಯರಾಗಿ ಕಾಣಿಸುತ್ತೆ ಯಾವ ಟ್ಯಾಬ್ಲೆಟು, ಎಷ್ಟು ಡೋಸು, ಎಷ್ಟು ಯಾವ ಇದೆಲ್ಲವೂ ಕೂಡ ನಾವು ನೀಟಾಗಿ ಇದನ್ನು ನೋಡ್ಕೋಬೋದು ಇದರಲ್ಲಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ. ನೋಡಿ, ಮನೆಯಲ್ಲಿ ಊದ್ಕಡ್ಡಿ ಬಾಕ್ಸು ಖಾಲಿ ಆಗಿದ್ದರೆ ಅದನ್ನು ಬಿಸಾಕಬೇಡಿ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಏನಪ್ಪ ಅಂದರೆ ನೋಡಿ, ಗಿಫ್ಟ್ ರ್ಯಾಪರ್ ಕವರ್ ಇರುತ್ತಲ್ವ, ಇದನ್ನು ನಾವು ಗಿಫ್ಟನ್ನು ರಿಮೂವ್ ಮಾಡುವಾಗ ತೆಗೆದಿರ್ತೀವಲ್ಲ, ಆ ಕವರನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಪೂರ್ತಿಯಾಗಿ ಈಗ ಬಾಕ್ಸಿಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಲಿ ಅನ್ನೋದಕ್ಕೆ ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಹಾಗೇ ಯೂಸ್ ಮಾಡ್ಕೋಬೋದು. ನಂತರ ನಾನಿಲ್ಲಿ ಪೇಪರ್ ಕಪ್ ಇರುತ್ತಲ್ವ, ಅದನ್ನು ನಾನಿಲ್ಲಿ ಸೈಜಿಗೆ ನೋಡಿಕೊಂಡು ನಾನು ಮೂರು ನಾಲ್ಕು ಹೀಗೆ ನಾನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಫಿಕ್ಸ್ ಮಾಡಿಕೊಳ್ಳಿಕ್ಕೆ ನಾನಿಲ್ಲಿ ಡಬಲ್ ಸೈಡ್ ಪ್ಲಾಸ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಪ್ಲಾಸ್ಟರ್ನ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ನಾನು ಈ ರೀತಿ ನೋಡಿ ಕಪ್ಪಿಗೆ ಈ ರೀತಿ ಹಾಕ್ಕೊಳ್ಬೇಕು. ನಂತರ ಇದನ್ನು ಹೀಗೆ ಫಿಕ್ಸ್ ಮಾಡಿದರೆ ಆಯಿತು. ಎಲ್ಲವನ್ನು ಕೂಡ ನಾನು ಇದೇ ರೀತಿ ಕಟ್ ಮಾಡಿಕೊಂಡು ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಡ್ರೆಸ್ಸಿಂಗ್ ಟೇಬಲ್ ಎದುರುಗಡೆ ಅಥವಾ ಅಡುಗೆ ಮನೆಯಲ್ಲಿ ಹೀಗೆ ನಿಮ್ಗೆ ಎಲ್ಲಿ ಅನುಕೂಲ ಇದೆಯೋ ಆ ರೀತಿ ನೀವು ಇದನ್ನು ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಏನಕ್ಕಪ್ಪ ಅಂತಂದರೆ ಡ್ರೆಸ್ಸಿಂಗ್ ಟೇಬಲ್ ಎದುರುಗಡೆ ಆದರೆ ಕೆಲವೊಂದು ಸರಿ ನಾವು ಬೆಳಗ್ಗೆ ಪಿನ್ ಹುಡುಕ್ಲಿಕ್ಕೆ ಅಥವಾ ಕೆಲವೊಂದು ಸರಿ ಇಯರ್ಬಡ್ಸನ್ನು ಹುಡುಕ್ಲಿಕ್ಕೆ ಹೀಗೆ ಎಲ್ಲ ನಾವು ಕಷ್ಟಪಡ್ತಾ ಇರ್ತೀವಿ, ಎಲ್ಲಿಟ್ಟಿದ್ವಿ ಅನ್ನೋದನ್ನೇ ಕೂಡ ಮರ್ತು ಬಿಡ್ತೀವಿ. ಅಂಥ ಸಮಯದಲ್ಲಿ ನೋಡಿ ಈ ರೀತಿ ಸ್ಟೋರೇಜ್ ಥರ ನೀವು ಮಾಡಿಕೊಂಡು ನಂತರ ಈ ಸ್ಕೂಲ್ ಮಕ್ಕಳಿಗೆ ಹಾಕುವಂತಹ ಬ್ಯಾಂಡ್ಗಳನ್ನು ಒಂದು ಸೈಡು, ಹಾಗೆ ಪಿನ್ಗಳನ್ನು ಒಂದು ಸೈಡು, ಅಥವಾ ಸ್ಟಿಕ್ಕರ್ಗಳನ್ನು ಒಂದು ಕಪ್ಪಲ್ಲಿ, ಹೀಗೆ ಹಲವಾರು ನಿಮಗೆ ಏನು ಬೇಕೋ ಅದು ಅವುಗಳನ್ನು ನಾವು ಈ ರೀತಿ ಇಟ್ಕೊಳ್ಳೋದ್ರಿಂದ ಈಸಿಯಾಗಿ ನಮಗೆ ಸಿಕ್ಬಿಡುತ್ತೆ. ಇದನ್ನು ನೀವು ನಿಮ್ಮ ಡ್ರೆಸ್ಸಿಂಗ್ ಟೇಬಲ್ ಎದುರುಗಡೆನೋ ಅಥವಾ ಟೇಬಲ್ ಮೇಲೂ ಇಟ್ಕೊಂಡ್ರೆ ಈಸಿಯಾಗಿ ನಮಗೆ ಸಿಕ್ಬಿಡುತ್ತೆ ನೋಡಿ. ಇದಲ್ಲದೇ ಚಾಕು ಹಾಗೆಯೇ ಕತ್ರಿಗಳನ್ನು ಶಾರ್ಪ್ ಮಾಡಲು ನಾವು ಹಿಂದಿನ ಕಾಲದಲ್ಲಾದರೆ ಶಾರ್ಪ್ ಮಾಡಿಕೊಡೋಕ್ಕೆ ಅಂತ ಹೇಳಿ ಮನೆ ಹತ್ರನೇ ಬರ್ತಾಯಿದ್ರು, ಅಥವಾ ನಾವೇ ಹೋಗಿಬಿಟ್ಟು ಮಾರ್ಕೆಟಿಗೆ ಹೋಗಿ ಮಾಡಿಸ್ಕೊಂಡು ಬರ್ತಿದ್ವಿ. ಬಟ್ ಈಗ ಸಿಟಿ ಏರಿಯಾಗಳಲ್ಲಿ ಸ್ವಲ್ಪ ಮನೆ ಕಡೆ ಎಲ್ಲ ಬರೋದು ಕಷ್ಟ ಅಲ್ವಾ, ಆ ರೀತಿ ಅಂದರೆ ಶಾರ್ಪ್ ಮಾಡಿ ಕೊಡುವವರು. ಸೊ ಹಾಗಾಗಿ ನೋಡಿ ಮನೆಯಲ್ಲೇ ನಾವು ಈ ರೀತಿ ಶಾರ್ಪ್ ಮಾಡಬಹುದು. ಖಾಲಿಯಾಗಿರುವಂತಹ ಟ್ಯಾಬ್ಲೆಟ್ ಕವರನ್ನು ನೀವು ಬಿಸಾಕ್ದೇನೆ ನೋಡಿ ಈ ರೀತಿ ಯೂಸ್ ಮಾಡ್ಕೋಬಹುದು. ಆ ಟ್ಯಾಬ್ಲೆಟ್ ಕವರನ್ನು ನೋಡಿ ಚಾಕುವನ್ನು ಶಾರ್ಪ್ ಮಾಡಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ಬಳಸ್ತಾ ಇದ್ದೀನಿ. ತುಂಬಾ ಶಾರ್ಪ್ ಆಗುತ್ತೆ, ಹಾಗೆಯೇ ಇದು ಗ್ಯಾರಂಟಿ ವರ್ಕ್ ಆಗುತ್ತೆ ನೋಡಿ. ಈ ರೀತಿ ನೀವು ಹೀ ಉಜ್ಜಿಬಿಟ್ಟು ಅದನ್ನು ನಂತರ ನೋಡಿ ಇದನ್ನು ಕಟ್ ಮಾಡಲಿಕ್ಕೆ ಅಂತ ಹೇಳಿ ಕೂಡ ಹೀಗೆ ನೀವು ಬಳಸಿ, ಆಗ ಕತ್ರಿ ಕೂಡ ಶಾರ್ಪ್ ಆಗುತ್ತೆ. ಜಸ್ಟ್ ಸಿಂಪಲ್ಲಾಗಿ ಈ ರೀತಿ ಉಜ್ಜಿ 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 ನೀವು ಚಾಕುವನ್ನು ಶಾರ್ಪ್ ಮಾಡ್ಕೊಳ್ಳಿ. ನಂತರದಲ್ಲಿ ಅದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಬಿಟ್ಟು ಅದನ್ನು ನೀವು ಕತ್ರಿ ಕೂಡ ಇದನ್ನು ಶಾರ್ಪ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ಟಿಪ್ಸ್ಗಳು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಈ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಟಿಪ್ಸ್ ಇಷ್ಟ ಆದರೂ ಪ್ಲೀಸ್ ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.